ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ವಾರದಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಮನೆ ಕುಸಿದು ಒಂದೇ ಕುಟುಂಬದ ಮೂವರು ಮೃತಪಟ್ಟಿದ್ದಾರೆ. ಉಳ್ಳಾಲ ತಾಲೂಕು ಮಂಜನಾಡಿ ಗ್ರಾಮದ ಮೊಂಟೆಪದವು ಪಂಬದ ಹಿತ್ತಲು ಕೋಡಿಕೊಪ್ಪಲು ಎಂಬಲ್ಲಿ ಮನೆ ಮೇಲೆ ಗುಡ್ಡ ಕುಸಿದಿದೆ. ಇದರಿಂದ ಪ್ರೇಮಾ ಪೂಜಾರಿ ಮತ್ತು ಅವರ ಮೊಮ್ಮಕ್ಕಳಾದ ಮೂರು ವರ್ಷದ ಆರ್ಯನ್ ಮತ್ತು ಎರಡು ವರ್ಷದ ಆರುಷ್ ಅಸುನೀಗಿದ್ದಾರೆ. ಪಂಬದ ಹಿತ್ತಲು ಕೋಡಿಕೊಪ್ಪಲಿನಲ್ಲಿ ತಡರಾತ್ರಿ ಮೂರು ಮೂವತ್ತರ ವೇಳೆ ಸುಮಾರು ಮೂವತ್ತು ಅಡಿ ಎತ್ತರದ ಗುಡ್ಡ ಕುಸಿದು ಮನೆ ಮೇಲೆ ಬಿದ್ದಿದೆ. ಇದರಿಂದ ಮನೆ ಸಂಪೂರ್ಣ ನಾಶವಾಗಿದೆ. ಸಮೀಪದಲ್ಲಿದ್ದ ಮೂರು ಬೃಹತ್ ಮರಗಳು ಬುಡ ಸಮೇತ ಕಿತ್ತು ಬಿದ್ದಿವೆ. ಮನೆಯಲ್ಲಿ ಮಲಗಿದ್ದ ಪ್ರೇಮ ಮತ್ತು ಅವರ ಮೊಮ್ಮಗ ಆರ್ಯನ್ ಸ್ಥಳದಲ್ಲಿಯೇ ಅಸುನೀಗಿದ್ದಾರೆ. ಪ್ರೇಮ ಅವರ ಪುತ್ರ ಸೀತಾರಾಮ್ ಅವರ ಪತ್ನಿ ಅಶ್ವಿನಿ ಮತ್ತು ಮಗು ಆರುಷ್ ಮೇಲೆ ಛಾವಣಿಯ ಒಂದು ಭಾಗ ಬಿದ್ದಿತ್ತು. ಅವರನ್ನು ರಕ್ಷಿಸಲು ಎನ್ಡಿಆರ್ಎಫ್, ಎಸ್ಡಿಆರ್ಎಫ್, ಅಗ್ನಿಶಾಮಕ ದಳ ಸಿಬ್ಬಂದಿ ಮತ್ತು ಪೊಲೀಸರು ಶುಕ್ರವಾರ ಮಧ್ಯಾಹ್ನದವರೆಗೆ ಕಾರ್ಯಾಚರಣೆ ನಡೆಸಿದರು.
ನಾವು ಇಲ್ಲಿ ಬೆಳಿಗ್ಗೆ ಬಂದಾಗ ಆ ಟೈಮಲ್ಲಿ ಏನಾಗಿತ್ತು ಅಂದರೆ ಪೂರ್ತಿ ಬಿಲ್ಡಿಂಗು ಕೊಲ್ಯಾಪ್ಸ್ ಆಗಿತ್ತು. ಮುಂಗಡೆಯಿಂದ ಗುಡ್ಡ ಕುಸಿದು ಮನೆ ಮೇಲೆ ಒಂದು ಮರ ಬಿದ್ದಿತ್ತು. ಬಿಲ್ಡಿಂಗ್ ಎಲ್ಲ ಕೊಲ್ಯಾಪ್ಸ್ ಆಗಿತ್ತು. ಅಲ್ಲಿ ಒಳಗಡೆ ನೋಡಿದ್ರೆ ಒಂದು ಗೋಡೆ ಮೇಲೆ ವಿಕ್ಟಿಮ್ ಇದೆ. ಆ ವಿಕ್ಟಿಮ್ ಮೇಲೆ ಮತ್ತೆ ಗೋಡೆ ಬಿದ್ದಿದೆ. ಅದನ್ನ ಒಂದು ನಾವು ಅವ್ರನ್ನ ರೆಸ್ಕ್ಯೂ ಮಾಡಬೇಕಾದ್ರೆ ಒಂದು ಸ್ವಲ್ಪ ನಮಗೆ ಟೈಮ್ ಆಯಿತು. ಯಾಕಂದ್ರೆ ಅದನ್ನ ಪೂರ್ತಿ ಮೊದಲು ನಾವು ಶೋರಿಂಗ್ ಮಾಡಬೇಕಿತ್ತು. ಶೋರಿಂಗ್ ಮಾಡಿದ ತಕ್ಷಣ ಆ ನಂತರ ನಾವು ಗೋಡೆನ ಕಟ್ ಮಾಡಿ ವಿಕ್ಟಿಮ್ಗಳನ್ನ ಹೊರಗಡೆ ತೆಗೆದ್ವಿ. ಮೊದಲು ಸ್ಟಾರ್ಟಿಂಗ್ ಒಂದು ಡೆತ್ ವಿಕ್ಟಿಮ್ನ ತೆಗೆದಿದ್ವಿ. ಆನಂತರ ಎರಡು ಲೈವ್ ವಿಕ್ಟಿಮು, ಆನಂತರ ಹೊರಗಡೆ ಒಂದು ಡೆಡ್ ಬಾಡಿ ಇತ್ತು, ಅದನ್ನು ರಿಕವರಿ ಮಾಡಿದ್ವಿ.
ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಆರುಷ್ ಅಸುನೀಗಿದ್ದಾನೆ. ತಾಯಿ ಅಶ್ವಿನಿ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ.